ರೈತ ತೋಟದಲ್ಲಿ ಮತ್ತೆ ಮರುಕಳಿಸಿದ ಆಲೆಮನೆಯ ವೈಭವ. ಕೊರಟಗೆರೆಯಲ್ಲಿ ಕಣ್ಮರೆ ಆಗಿದ್ದ ಕಬ್ಬಿನ ತೋಟ alemane ಮತ್ತೆ ಆರಂಭ. ನಾಟಿ ಬೆಲ್ಲ ಖರೀದಿಗೆ ಮುಗಿಬಿದ್ದ ನೂರಾರು ಮಂದಿ. ತೆಂಗಿನ ಗರಿ, ಕಬ್ಬಿನ ಸೋಗೆಯಿಂದ ಚಪ್ಪರ ನಿರ್ಮಿಸಿ ಚಪ್ಪರದ ಅಡಿಯಲ್ಲಿ ದೊಡ್ಡ ದೊಡ್ಡ ಬೆಲ್ಲದ ಕೊಪ್ಪರಿಗೆ ಸ್ಥಾಪನೆ. ಕೊಪ್ಪರಿಗೆಯಲ್ಲಿ ಕುದಿತಾರುವ ಬಿಸಿ ಬಿಸಿ ಬೆಲ್ಲದ ಸುಗಂಧದ ಪರಿಮಳ. ಇದು ಆಲೆಮನೆಯಲ್ಲಿ ಕಂಡುಬಂದ ಅಪರೂಪದ ದೃಶ್ಯ. ಹೌದು, ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಬೈಚಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ರೈತ ವೆಂಕಟರೆಡ್ಡಿ ಅವರು ಆಲೆಮನೆಯನ್ನ ಪುನರ್ ಆರಂಭಿಸಿರುವ ಸ್ಟೋರಿ ಇದು. alemane ಎಂದ್ರೆ ಸಾಕು, ಮನಸ್ಸು ಹಿಂದಕ್ಕೆ ಓಡುವ ಕಾಲ ಇತ್ತು. ಎಲ್ಲಿ ನೋಡಿದ್ರಲ್ಲಿ ಹೊಲ ಗದ್ದೆ ಬಯಲುಗಳೆಲ್ಲವೂ ಕಬ್ಬು ಹೊತ್ತು ನಿಂತಿರ್ತಾ ಇದ್ದ ಕಾಲವಿತ್ತು. ಈಗ ಅದು ಮರೆಯಾಗಿದ್ದು ರೈತರು ವಾಣಿಜ್ಯ ಬೆಳೆಗಳಿಗೆ ಮಾರಿ ಹೋಗಿದ್ದಾರೆ. ಹೀಗಾಗಿ ಕೊರಟಗೆರೆಯಲ್ಲಿ ಕಬ್ಬಿನ ಕೃಷಿ ಮತ್ತು alemane ಯ ನೆನಪು ಅಪರೂಪ ಆಗ್ಬಿಟ್ಟಿದೆ. ಇದೀಗ ಮತ್ತೆ alemane ಮತ್ತೆ ಆರಂಭವಾಗಿದ್ದು ನಾಟಿ ಬೆಲ್ಲ ಕೊಳ್ಳಲು ಜನರು ಮುಗಿಬೀಳ್ತಿದ್ದಾರೆ. ಆಲೆಮನೆಯಲ್ಲಿ ಬರುವ ಕಬ್ಬಿನ ರಸ, ಕಬ್ಬಿನ ರಸದಿಂದ ಕೊಪ್ಪರಿಗೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸಿದ ಮೇಲೆ ತಯಾರಾಗುವ ಕಾಕಾಂಬಿಕ ಮತ್ತು ಅಡುಗೆ ಇಳಿದ ಮೇಲೆ ಸುಣ್ಣ ಹಾಕುವ ಮುಂಚೆ ತಿನ್ನುವ ಬಿಸಿ ಬೆಲ್ಲವು ಆಲೆಮನೆಯ ವಿಶೇಷತೆಗಳನ್ನ ಒಳಗೊಂಡಿದೆ. ಇನ್ನು ಬೈಚಾಪುರ ಗ್ರಾಮದ ರೈತ ವೆಂಕಟರೆಡ್ಡಿಯ ಆಲೆಮನೆಯಲ್ಲಿ ಯಾವುದೇ ಕೆಮಿಕಲ್ ಬಳಸದೆ ನಾಟಿ ಬೆಲ್ಲವನ್ನ ತಯಾರು ಮಾಡ್ತಿದ್ದಾರೆ. ನಾಟಿ ಬೆಲ್ಲಕ್ಕೆ ಗ್ರಾಹಕರಿಂದ ಬೇಡಿಕೆ ಹೆಚ್ಚಾಗಿ ಆಲೆಮನೆಗೆ ಬಂದು ಖರೀದಿ ಮಾಡ್ತಿದ್ದಾರೆ. ಇದರಿಂದ ಕಬ್ಬಿನ ಗದ್ದೆ ಮತ್ತು alemane ಮುಚ್ಚುವ ಆಲೋಚನೆ ಮಾಡಿದ್ದ ರೈತ ಬೆಲ್ಲದ ಬೇಡಿಕೆಯನ್ನ ನೋಡಿ ಮತ್ತೆ ಉಳಿಸಿಕೊಳ್ಳುವ ಆಲೋಚನೆ ಮಾಡ್ತಿದ್ದಾರೆ. ತಾತನ ಕಾಲದಲ್ಲಿ ಸತತ 3 ತಿಂಗಳು alemane ಯ ಕೆಲಸ ಮಾಡಲಾಗ್ತಾ ಇತ್ತು. ನಾನು ಮತ್ತೆ 3 ವರ್ಷದಿಂದ ಮತ್ತೆ ಆರಂಭ ಮಾಡಿದ್ದೇನೆ. 1 ಕೆಜಿ ನಾಟಿ ಬೆಲ್ಲಕ್ಕೆ 100 ರೂಪಾಯಿಯಂತೆ ಗ್ರಾಹಕರು ನಮ್ಮ alemane ಹತ್ತಿರನೇ ಬಂದು ಬೆಲ್ಲ ಖರೀದಿ ಮಾಡಿ ಹೋಗ್ತಿದ್ದಾರೆ. ಆಲೆಮನೆಯ ಸಂಭ್ರಮ ಮತ್ತೆ ನಮ್ಮ ಹಳ್ಳಿಗಳಲ್ಲಿ ಸಿಗ್ಬೇಕಾದ್ರೆ ಸರ್ಕಾರದ ಸಹಾಯ ಹಸ್ತ ಅತಿ ಮುಖ್ಯ ಎಂದು ರೈತ ವೆಂಕಟರೆಡ್ಡಿ ಹೇಳಿದ್ರು.
ಈಗ ಏನಾಗಿದೆ ಅಂದರೆ, ಹಿಂದೆ ನಮ್ಮ ತಾತವ್ರ ಕಾಲದಿಂದನೂ ನಾವು ಕಬ್ಬು ನಾಟಿ ಮಾಡ್ತಿದ್ವಿ ಮತ್ತು alemane ಆಡ್ತಾಯಿದ್ವಿ. 3-3 ತಿಂಗಳು 4 ತಿಂಗಳು alemane ಆಡ್ತಾಯಿದ್ವಿ. ಈಗ ನಮ್ಮ ತಾತವರು ಸಂಪ್ರದಾಯನ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ನಾನು 2 ವರ್ಷದಿಂದ ಒಂದು 2.5 ಎಕರೆ ಕಬ್ಬು ನಾಟಿ ಮಾಡಿದೆ.
ಹೋದ ವರ್ಷ ಒಂದು 150 ಟನ್ನು ಕೊಪ್ಪ ಹತ್ರ, ಮಂಡ್ಯ ಹತ್ರ, ಕೊಪ್ಪ ಹತ್ರ ಶುಗರ್ ಫ್ಯಾಕ್ಟ್ರಿ ಕೊಟ್ಟೆ. ಲಾಸ್ ಆಗಿಬಿಡ್ತು, ಬರೀ 2000 ರೂಪಾಯಿ ಹಾಕ್ಕೊಟ್ರು ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ. ಈ ವರ್ಷ alemane ಆಡೋಣ ಅಂತೇಳ್ಬಿಟ್ಟು alemane ಆಡಿದೆ. ಈಗ ಏನಾಗಿದೆ ಅಂದರೆ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆಗಿಬಿಟ್ಟು alemane ಆಡೋಕ್ಕಾಗಲ್ಲ. ಏನಂದರೆ ಈ ಸಂಪ್ರದಾಯನ ನಶಿಸೋಗ್ತಾ ಇರೋದ್ರಿಂದ ಈ ಸಂಪ್ರದಾಯನ ಮತ್ತೆ ಎತ್ತಿ ಹಿಡಿಬೇಕು. ಕಬ್ಬುನ ಮತ್ತು ನಮ್ಮ ಭಾಗದಲ್ಲೆಲ್ಲ ಮುಂಚೆ 3 ತಿಂಗಳು 4 ತಿಂಗಳು alemane ಆಡ್ತಿದ್ರು. ಅದೇ ಸಂಪ್ರದಾಯನ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಪ್ರಯತ್ನ ಪಡೋಣ ಅಂತ ಒಂದು 2.5 ಎಕರೆ ನಾಟಿ ಮಾಡಿದೆ. ಆದರೆ ಇದು ತುಂಬ ಕಷ್ಟ ಅಂತೇಳ್ಬಿಟ್ಟು ಈ ವರ್ಷ ಕಿತ್ತಾಕನ ಕಬ್ಬು ಅಂತೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಬಾರಿ ಸ್ವಲ್ಪ ಕಬ್ಬಿಗೆ ಬೆಲ್ಲಕ್ಕೆ ತುಂಬ ಬೇಡಿಕೆ ಇದೆ. ನಮ್ಮ ಹತ್ರನೇ ಬಂದು ನಾಟಿ ಬೆಲ್ಲ ಅಂತೇಳ್ಬಿಟ್ಟು 100 ರೂಪಾಯಿ ಕೆಜಿ ಹಂಗೆ ಬಂದು ಗ್ರಾಹಕರೆಲ್ಲ ಖರೀದಿ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಫೋನ್ ದೂರವಾಣಿ ಮುಖಾಂತರ ನನಗೆ ಫೋನ್ ಮಾಡಿ ಬೆಲ್ಲ ಕೊಡಿ ಬೆಲ್ಲ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಇದು ನಶಿಸೋಗಬಾರ್ದು ಅಂತೇಳಿ ಗ್ರಾಮೀಣ ಭಾಗದಲ್ಲಿ alemane ಅಂದರೆ ಒಂಥರ ಹಬ್ಬದ ಥರ ವಾತಾವರಣ. ಡಿಸೆಂಬರಿಂದ ಫೆಬ್ರವರಿವರೆಗೂ ಗ್ರಾಮೀಣ ಭಾಗದಲ್ಲಿ ಯಾವುದೇ ಒಂದು ಗ್ರಾಮಕ್ಕೆ ಹೋದ್ರೂ ಒಂದು ಸುಗಂಧದ ವಾಸನೆ. ಹೇಗೆ ಅಂದರೆ alemane ಅಂತಂದರೆ ಒಂದು ಪರಿಮಳದ ಥರ ಇತ್ತು. ಈಗ ನೋಡಿದ್ರೆ ಎಲ್ಲೂ ಇಲ್ಲ. ಈಗ ಏನು ಬೆಲ್ಲ ಅಂದರೆ ಮಂಡ್ಯ, ಮಂಡ್ಯ ಅಂದರೆ ಬೆಲ್ಲ ಅಂತ ಆ ಥರ ಆಗಿಬಿಟ್ಟಿದೆ ಅಂತೇಳಿ ಲೇಬರ್ ಸಮಸ್ಯೆಯಿಂದ ಈ ಥರ ಆಗಿದೆ.
ನಮ್ಮ ಹಿರಿಯರ ಕಾಲದಲ್ಲಿ ಊರಿಗೊಂದು alemane ಇತ್ತು. ದಿನ ಕಳೆದಂತೆ alemane ಯ ನೆನಪು ಕಣ್ಮರೆ ಆಗ್ತಾ ಇದೆ. ಕಾರ್ಮಿಕರ ಕೊರತೆಯಿಂದ ಕಬ್ಬು ಬೆಳೆಸಿ alemane ಕೆಲಸ ಮಾಡಿಸುವುದೇ ರೈತನಿಗೆ ಅರಸಾಹಸ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕಬ್ಬು ಬೆಳೆ ಮತ್ತು alemane ಯ ವಿಶೇಷ ಪ್ರೋತ್ಸಾಹ ನೀಡಬೇಕಾಗಿದೆ ಎಂದು ರೈತ ಲಕ್ಷ್ಮೀಪತಯ್ಯ ಆಗ್ರಹ ಮಾಡಿದ್ರು.
ತುಂಬ ಕಬ್ಬು ಬೆಳೀತಿದ್ರು, alemane ಜೋರಾಗಿ ಹಳ್ಳಿಹಳ್ಳಿಗೆ ಆಡ್ತಾಯಿದ್ರು. ಈಗ ಎಲ್ಲಿ ಇವಾಗ 100ಕ್ಕೊಂದು ಅಲ್ಲಿ alemane ಆಡ್ತಾಯಿಲ್ಲ, ಇಲ್ಲಿ ಕಬ್ಬು ಬೆಳೀತಾ ಇಲ್ಲ. ಹಿಂದೆಲ್ಲ ಮಸ್ತ್ ಚೆನ್ನಾಗಿ ಬೆಳೀತಿದ್ವಿ. ಇವಾಗ ಲೇಬರು ಕೂಲರ್ನ ಹುಡ್ಕೊಂಡು ಹೋದ್ರೆ ಮನೆ ತಕ ಹೋಗಿ ಬಾಗಲ ಕಾದಿದ್ದು ಬಂದು ಬರೋ ಕೆಲಸ ಮಾಡಲ್ಲ. ಈಗ ತುಂಬ organic bella ಬೆಳೆಯೋದ್ರಿಂದ ತುಂಬ ಬೇಡಿಕೆ ಇದೆ. ಇನ್ನು ಈಗಿನ ಕಾಲದಲ್ಲಿ ಬೆಳೆಯೋದು ಕಷ್ಟ ಆಗಿದೆ, ಯಾರೂ ಬೆಳೆಯೋಕೆ ಆಗ್ತಾಯಿಲ್ಲ. ಕೂಲರ್ ನಂಬ್ಕೊಂಡು ಯಾರೂ ಕೆಲಸ ಮಾಡೋಕ್ಕಾಗ್ತಿಲ್ಲ. ಹಿಂದೆ ಏನು ಸರ್ತಿ ಒಂದು ಸರ್ತಿಗೆ 5 ರೂಪಾಯಿ ಕೊಟ್ಟರೆ ಕೆಲಸ ಮಾಡೋರು. ಈಗ ಯಾರು ಮಾಡ್ತಾರೆ? 60 ರೂಪಾಯಿ 650 ರೂಪಾಯಿ ಕೊಟ್ಟರು ಒಂದು ಅಡುಗೆ ಬೆಲ್ಲ ಇಳಿಸೋಕ್ಕೆ. ಹಿಂದೆ 5 ರೂಪಾಯಿ ಕೊಟ್ಟರೆ ರಾತ್ರಿ ಎಲ್ಲ ಕೆಲಸ ಮಾಡೋರು. ಕಬ್ಬು ಕಡ್ಕೊಬಂತು ಅವರೇ ಹಾಕಿ ಆಡಿ ಒಂದು ಇದಕ್ಕೆ ಒಂದು ಸರ್ತಿಗೆ ಕೆಲಸ ಮಾಡಿ ಹೋಗೋರು. ಈಗ ಎಲ್ಲಿ 650 ರೂಪಾಯಿ ಕೊಟ್ಟರು ಕೆಲಸ ಮಾಡೋಲ್ಲ. ಅವಾಗ ಹಿಂದೆ ಏನು ಮಾಡೋರು, ಬೆಳಗ್ಗೆ 5 ಗಂಟೆಗೆ ಬಂದು ಸರ್ತಿ ಎತ್ತಾರೆ, ತಿರುಗಿ ಬೆಳಗ್ಗೆ 5 ಗಂಟೆಗೆ ಇಳಿಯೋರು. 60 ರೂಪಾಯಿ ಕೊಟ್ಟರೆ ಒಂದು ಮೂಟೆ ಬೆಲ್ಲ ಆಡೋರು. ಈಗ ಯಾರು ಒಬ್ಬರು ಬರೋದಿಲ್ಲ. ಏನು ಮಾಡೋದು? ವ್ಯವಸಾಯನೇ ಕಷ್ಟ ಆಗ್ಬಿಟ್ಟಿದೆ, ಕೆಲಸ ಮಾಡೋಕ್ಕಾಗ್ತಿಲ್ಲ.
ಒಟ್ನಲ್ಲಿ alemane ವೈಭೋಗ ಮತ್ತೆ ಕೊರಟಗೆರೆಯಲ್ಲಿ ಮರುಕಳಿಸಿದ್ದು ಬೆಲ್ಲ ತಯಾರಿ ಹಾಗೂ ಬೆಲ್ಲವನ್ನ ಖರೀದಿಸಲು ಜನರಂತೂ ಮುಗಿಬೀಳ್ತಿದ್ದಾರೆ. ಎನ್ ಮೂರ್ತಿ, praja shakthi TV, Koratagere.